ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಒಂದಿಬ್ಬರು ಮೂರು ಜನ ಮೆಸೇಜ್ ಮಾಡಿದ್ರಿ ನನಗೆ, ಮಾಲೆ ಹಾಕಿ ಎರಡು ದಿನ ಆಗಿದೆ, ಮೂರು ದಿನ ಆಗಿದೆ, ಡೇಟ್ ಆಗಿಬಿಟ್ಟಿದ್ದೀವಿ, ಏನು ಮಾಡೋದು ಅಕ್ಕ ಅಂತ. ಅದಕ್ಕೆಲ್ಲ ಇವತ್ತು ಕ್ಲೀನಾಗಿ ಡೀಟೇಲಾಗಿ ಉತ್ತರ ಕೊಡ್ತೀನಿ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಇಬ್ಬರು ನಿನ್ನೆ ಇಬ್ಬರು ಮೆಸೇಜ್ ಮಾಡಿದರು, ಇವತ್ತು ಒಬ್ಬರು ಮೆಸೇಜ್ ಮಾಡಿದರು, ಡೇಟ್ ಆಗಿಬಿಟ್ಟಿದ್ದೀನಿ ಅಕ್ಕ, ಟೂ ಡೇಸ್ ಆಯಿತು, ತ್ರೀ ಡೇಸ್ ಆಯಿತು, ಮಾಲೆ ಹಾಕಿ ತ್ರೀ ಡೇಸ್ ಆದಮೇಲೆ ಡೇಟ್ ಆಗಿಬಿಟ್ಟಿದ್ದೀವಿ, ನಾಳೆ ಹೋಗೋದು ಏನು ಮಾಡೋದು ಅಂತ ಒಬ್ಬರು ಕೇಳಿದರು. ಒಬ್ಬರು ಏಳು ದಿನ ಮಾಲೆ ಹಾಕ್ತೀನಿ, ಮಾಲೆ ಹಾಕಿ ಎರಡು ದಿನ ಆಯಿತು, ಡೇಟ್ ಆಗಿಬಿಟ್ಟಿದ್ದೀವಿ, ನಾನು ಇರುಮುಡಿ ಸಲ್ಲಿಸೋದು ಐದನೇ ದಿನಕ್ಕಾಗುತ್ತೆ, ಏನು ಮಾಡೋದು, ಸಲ್ಲಿಸ್ಬೋದಾ ಇಲ್ಲ ಏನು ಮಾಡಬೇಕು, ಗೊಂದಲ ಆಗ್ತಿದೆ ಕೇ ಹೇಳಿ ಅಕ್ಕ ಅಂತ ಕೇಳಿದ್ರಿ. ಡೇಟ್ ಆಗೋದು ಹಾಗೆ ಮುಟ್ಟು ಮೈಲಿಗೆ ಅಂತಾರಲ್ಲ, ಮೈಲಿಗೆ ಮುಟ್ಟು ಅಥವಾ ಸೂತಕ, ಅದು ಯಾವುದು ಇದಕ್ಕೆ ಲೆಕ್ಕ ಬರಲ್ಲ ಸ್ನೇಹಿತರೆ. ನೋಡಿ, ಓಂ ಶಕ್ತಿ ಅಮ್ಮನೇ ಹೇಳಿರೋದು ಇದು. ಅಮ್ಮನೂ ಕೂಡ ಒಂದು ತಾಯಿ, ಒಂದು ಹೆಣ್ಣು. ಹಾಗಾಗಿ ಓಂ ಶಕ್ತಿ ದೇವಸ್ಥಾನಕ್ಕೆ ಮಾತ್ರ ಈ ಒಂದು ಭಾಗ್ಯ ಇರೋದು ನಮಗೆಲ್ಲರಿಗೂ. ಡೇಟ್ ಆದರೆ, ಅಂದರೆ ಹೆಣ್ಣು ಮಕ್ಕಳಿಗೆ ಡೇಟ್ ಆದ್ರೂ ಹೋಗಿ ತಾಯಿಯ ಇರುಮುಡಿನ ಸಲ್ಲಿಸೋಕ್ಕೆ ಇದೊಂದೇ ದೇವಸ್ಥಾನದಲ್ಲಿ ಈ ಚಾನ್ಸ್ ಇರೋದು. ಹಾಗಾಗಿ ಡೇಟ್ ಆದಾಗ ನೀವು ಮಾಲೆ ಹಾಕಿದ್ಮೇಲೆ ಡೇಟ್ ಆದರೆ ಅದೆಲ್ಲನೂ ದೇವ್ರ ಇಚ್ಛೆ, ಅದಕ್ಕೆಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ. ತಾಯಿ ನಮ್ಮ ಕೊರಳಲ್ಲಿ ಇರ್ತಾರೆ, ಅದಕ್ಕೋಸ್ಕರ ನೀವು ಅದಕ್ಕೆಲ್ಲನೂ ಏನೂ ಟೆನ್ಷನ್ ಮಾಡ್ಕೋಬೇಡಿ, ಏನೂ ಆಗಲ್ಲ. ನೀವು ನಿಶ್ಚಿಂತೆಯಿಂದ ತಾಯಿಯ ಇರುಮುಡಿನ ಸಲ್ಲಿಸ್ಬೋದು. ಆದರೆ ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಿ, ಹಾಗೆ ಸ್ನಾನದ ನೀರಿಗೆ ಅರಶಿನ ಹಾಕ್ಕೊಳ್ಳಿ. ಇದ್ದರೆ ನಿಮ್ಮ ಹತ್ರ ಗೋಮೂತ್ರ ಇದ್ದರೆ ಗೋಮೂತ್ರ ಹಾಕ್ಕೋಬೋದು, ಅಥವಾ ಅರಶಿನ ಹಾಕಿ ಸ್ನಾನ ಮಾಡಿ. ಎರಡೊತ್ತು ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡಿ, ಎರಡೊತ್ತೂ ತಲೆಗೆ ಸ್ನಾನ ಮಾಡಿ. ಸ್ನಾನ ಮಾಡಿ ಇರು ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ ಹೋಗಿ ಬರ್ಬೋದು, ಅದೆಲ್ಲ ಏನೂ ಕಷ್ಟ ಇಲ್ಲ. ಹಾಗೇ ಅಕಸ್ಮಾತ್ ಇವಾಗ ಏನಾದರೂ ಮಾಲೆ ಹಾಕಿದಾಗ ಸ್ವಂತದಲ್ಲಿ ಯಾರಾದರೂ ತೀರೋಗ್ತಾರೆ, ನಾವಲ್ಲಿ ಹೋಗ್ಬೋದಾ ಅಂತ ಕೇಳಿದರೆ ಹೋಗ್ಬೋದು. ನಿಮ್ಗೆ ಇಷ್ಟ ಇದ್ದರೆ ನೀವು ಮಾಲೆ ಜೊತೆ ಹೋಗ್ಬೋದು, ಇಷ್ಟ ಇಲ್ಲ ಅಂದರೆ ಮಾಲೆನ ತೆಗೆದು ಓಂ ಶಕ್ತಿ ಫೋಟೋ ಇರುತ್ತಲ್ವ ಮನೆಯಲ್ಲಿ, ಅದಕ್ಕೆ ಹಾಕಿಟ್ಬಿಟ್ಟು ಹೋಗಿ. ಮನೆಗೆ ಬಂದಮೇಲೆ ಹೊರಗಡೆನೇ ಸ್ನಾನ ಮಾಡಿಕೊಂಡು ಮನೆ ಒಳಗಡೆ ಬನ್ನಿ, ಅಥವಾ ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬಂದು ಸ್ನಾನ ಮಾಡಿ, ಸೇಮ್ ಅರಶಿನ ನೀರಲ್ಲಿ ಸ್ನಾನ ಮಾಡಿಕೊಂಡು ಆ ದೇವರಿಗೆ ದೀಪನ ಹಚ್ಚಿಬಿಟ್ಟು ಆಮೇಲೆ ಆ ಮಾಲೆನ ಇಟ್ಟು ಕತ್ತಿಗೆ ಹಾಕೋದು. ಹೀಗೆ ಮಾಡಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ, ಅಕಸ್ಮಾತ್ ಮನೆಯಲ್ಲಿ ಸಾವಾಗಿದೆ ಏನು ಮಾಡೋದು, ಮಾಲೆ ಹಾಕಿದ್ದೀವಿ ಮನೆಯಲ್ಲಿ ಸಾವಾಗಿದೆ ಏನು ಮಾಡೋದು ಅಂತ ಕೇಳಿದ್ರೆ, ನೀವು ಪೂಜಾ ಮಂಡಳಿಯಲ್ಲಿ ಇರ್ತಾರಲ್ವ, ಅವರು ಆ ಇರುಮುಡಿನ ತೊಗೊಂಡೋಗಿ ಕೊಡ್ಬೋದು. ಆಗಲ್ಲ ಅಂದರೆ ನೀವು ನೀರಲ್ಲಿ ಇರುಮುಡಿ ಏನಿರುತ್ತಲ್ಲ ಅದನ್ನು ನೀರಲ್ಲಿ ಬಿಟ್ಬಿಡಬೇಕು. ಈ ರೀತಿ ಅದನ್ನು ಡೀಟೇಲಾಗಿ ಬಂಗಾರು ಅಮ್ಮ ಚಾನಲಲ್ಲಿ ಡೀಟೇಲಾಗಿ ಹೇಳಿದ್ದಾರೆ, ನೀವು ನೋಡಿಲ್ಲ ಅಂದರೆ ನೋಡಿ.
ನಾನು ಹೇಳಿರೋದು ನಿಮಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನನಗೆ ಬಂದಿರೋ ಪ್ರಶ್ನೆ ಬಂದು ಡೇಟ್ ಆಗಿರೋದು, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಾನು ಕ್ಲಿಯರಾಗಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಡೇಟ್ ಆದರೆ ಎಲ್ಲ ಯಾವುದೇ ತೊಂದರೆ ಇಲ್ಲ, ನಿಶ್ಚಿಂತೆಯಿಂದ ತಾಯಿ ಮಾಲೆನ ಕೊರಳಲ್ಲಿ ಇಟ್ಕೋಬೋದು. ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಿ, ಅರಿಶಿನ ನೀರಲ್ಲಿ ತಲೆಗೆ ಸ್ನಾನ ಮಾಡಿ ಹೋಗಿ ತಾಯಿಯ ದರ್ಶನ ಮಾಡಿಕೊಂಡು ಬನ್ನಿ. ಇಷ್ಟೇ ಸ್ನೇಹಿತರೆ ಹೇಳಬೇಕಾಗಿರೋದು. ವಿಷಯ ಮುಟ್ಟಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಚಾನಲ್ ಇಷ್ಟು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಓಂ ಶಕ್ತಿ.